ತೋಟದೊಳಗಡೆ ಈ ಸುಣ್ಣ ಎರ್ಚಕ್ಕೆ ಫಲವತ್ತತೆ ಬರಕ್ಕೆ ಸುಣ್ಣ ಎರ್ತಾರೆ ವರ್ಷಕ್ಕೋ ಎರಡ್ ಸಾವಿರ ಎರಡು ವರ್ಷಕ್ಕೊಂದ್ಸಲ. ಆ ಮೂಟೆಗಳನ್ನ ಜೋಡಿಸಿದ್ರೆ ಫುಲ್ ಮೈ ಮೇಲೆಲ್ಲ ಸುಣ್ಣ ಎರ್ಚ್ಕೊಬಿಟ್ಟು ಬೆಳ್ಳಗ್ ಬರೋದು.
ಯಾವುದು?
ಇದು ಕರಡಿ. ಕರಡಿ ಭೀಷ್ಮ ಇದೆಯಲ್ಲ, ಒಂದೇ ಹೋಲಿಕೆ ಇದೆ ಅದು ಆನೆ. ಕರಡಿ ಸ್ವಲ್ಪ ಏಜಲ್ಲಿ ಚಿಕ್ಕದು, ಏಜಲ್ಲಿ ದೊಡ್ಡದು, ಭೀಷ್ಮ ಸ್ವಲ್ಪ ಚಿಕ್ಕದು, ಬಟ್ ಹೋಲಿಕೆ ಒಂದೇ ಇದೆ. ವೈಲ್ಡ್ ಭೀಮ ಬಂತು ಅಂತ ಎಲ್ಲ ಕಾಡಿಂದ ಆಚೆಗೆ ಬರಕ್ ಹೋಗಿ ಜಾರ್ ಬಿದ್ದು ಜಾರ್ ಬಿದ್ದು ಗೋಪಾಲ್ ಸ್ವಾಮಿನೇ ಜಾರ್ ಬಿದ್ದಿತ್ತು. ಗೋಪಾಲ್ ಸ್ವಾಮಿ ಅವತ್ ಭೀಮ ಬಂದಿದ್ದ ಸ್ಪೀಡಿಗೆ ಓಡ್ಬತ್ತ ಜಾರಿ ಮಂಡಿ ಎಲ್ಲ ತರ್ಸೋಗಿತ್ತು ಗೋಪಾಲ್ ಸ್ವಾಮಿದು. ನಾನು ಇದ್ದೆ ಅಲ್ಲೇ. ಈಗ ನೋಡಿ, ಕರಡಿ ಮತ್ತೆ ಸೀಗೆ ಈಗ ವೀಕ್ ಆಗಿದಾವೆ. ಇನ್ನೊಂದು ವರ್ಷ ಟೈಮ್ ಕೊಡಿ, ಆನೆಗಳು ಹೆಂಗಾಗ್ತವೆ ನೋಡಿ, ತುಂಬಾ ಚೆನ್ನಾಗಾಗ್ತವೆ. ಅದನ್ನ ಗೋಪಾಲ್ಪುರದ ಹತ್ರ ಹಿಡಿದಾಗ ಗೋಪಾಲ್ ಸ್ವಾಮಿ ಅಂತ ಕಟ್ಟಿದ್ರು. ಅದು ಚಿಕ್ಕ ಇತ್ತು ಗೋಪಾಲ್ ಸ್ವಾಮಿ, ತುಂಬಾ ಚಿಕ್ಕ, ಇಷ್ಟಿಷ್ಟುದ್ದನೆ ಕೊಂಬು. ಕ್ರಾಲಲ್ಲಿದ್ದು ಬುದ್ಧಿ ಕಲ್ತ್ರು ಡೌನ್ ಆಗದಿರೋ ಇದು ಯಾವ್ದಾರ ಆನೆ ಇತ್ತು ಅಂದ್ರೆ ರೌಡಿ ರಂಗ. ಹೌದು, ಆದ್ರೂ ಹಣೆ ಇಷ್ಟಗಳ ಇತ್ತು. ಕ್ರಾಲ್ಗೆನೆ ತುಂಬಾ, ಕ್ರಾಲ್ಗೆ ಎಲ್ಲ ಆನೆಗೂ ಮೇಲ್ ಪಟ್ಟಿ ಹಾಕ್ತಾರೆ ರೌಡಿ ಕ್ಲೋಸ್ಗೆ, ಕ್ರಾಲ್ಗೆ. ಕ್ರಾಲೆ ಹತ್ತು ಮುಕ್ಕಾಲು ಹನ್ನೊಂದು ಅಡಿ ಬರುತ್ತೆ. ಆ ಕ್ರಾಲಿಗೆ ಒಂದು ಅಡ್ಡ ಪಟ್ಟಿ ಹಾಕ್ತಾರೆ, ಮೇಲೆ ಮೂರ್ ಆಂಗ್ಲರ್ ಬರುತ್ತೆ. ಅದೊಂದು ಆನೆಗೆ ಮತ್ತೆ ಶ್ರೀಕಂಠ ಆನೆಗೆ ಕ್ರಾಲ್ ಮೇಲೆ ಪಟ್ಟಿನೇ ಹಾಕ್ಲಿಲ್ಲ. ನೀನ್ ನಂಬಲ್ಲ, ಅವತ್ತಿನ ದಿನ ನಾನು ನೋಡ್ತಾ ಇದ್ದೆ, ನಾನು ಅಲ್ಲ ಆ ಜೀಪ್ ಒಳಗಡೆ ಕೂತಿದ್ದೆ, ಆ ಲೈಟ್ ಬಿಡ್ತಿದ್ದಲ್ಲ, ಆ ಜೀಪಲ್ಲಿ ಪಕ್ಕದಲ್ಲೇ ಕೂತಿದ್ದೆ ಸರ್. ಅದು ಲಾರಿಗೆ ತಳ್ಳುವಾಗ ಹಿಂಗ್ ಕ್ರಾಸ್ ಆಗಿ ಬಂದ್ರೆ ಪಾಪ ಇದು ಹಿಂದ್ಗಡೆ ಕಾಲಲ್ಲಿ ಹಿಂಗ್ ಕ್ರಾಸ್ ಆಗಿ ತಳ್ಳೋದು ಸರ್. ಅದಷ್ಟು ಬುದ್ಧಿವಂತಿಕೆ ಅಭಿಮನ್ಯುಗೆ.
ಯಾವುದು?
ಅಭಿಮನ್ಯುಗೆ ಮಂಡಿ ಕೊಟ್ಟು ಎರಡು ಮಂಡಿ ಕೊಟ್ಟು ತಳ್ತು.
ಅಭಿಮನ್ಯು. ಓಕೆ,
ಅದು ಲೈವಲ್ಲಿ ನೋಡಿದ್ನಲ್ಲ ಇವತ್ತು, ಈ ಜಿಂತ ಆನೆನ ಮನುಷ್ಯನ ಅನಿಸ್ಬಿಟ್ಟು ಬುದ್ಧಿ ಒಂದು ಇಷ್ಟು ವಸಂತ ಅವ್ರಿಗೆ ಗೊತ್ತಾಯ್ತಲ್ಲ ಆನೆ ಹೆಂಗಿದೆ ಅಂದ್ರೆ, ಲಾರಿಗೆ ಹತ್ತುವಾಗ ಅದು ಬಗ್ಗುತ್ತೆ ತಳ್ತಿದಾನಲ್ಲ ಅಂತ, ಇದನ್ನು ಮಂಡಿ.
ಒಂದು ಮನುಷ್ಯ, ಬುದ್ಧಿವಂತ ಮನುಷ್ಯ,
ಮತ್ತೆ ಅದು ಒಂದ್ ಸೈಡ್ ಕ್ರಾಸ್ ಆದ್ರೆ ಇದೇ ಕ್ರಾಸ್ ಆಗಿ ತಳ್ಳಿ ಹಿಂಗ್ ತಗೊಂಡ್ ಹಿಂಗ್ ಹೋಗುತ್ತೆ. ಏನ್ ಬ್ಯಾಲೆನ್ಸ್ ಅದು? ನಾವ್ ಹಾ
ಒಳ್ಳೆ ಕ್ರಿಕೆಟ್ ಬಾಲರ್ ಕ್ಯಾಚ್ ಹಿಡಿಯೋರು, ಫೀಲ್ಡರ್ ಇದ್ದಾಗೆ.
ಆ ತರ ಹಾ ಅಷ್ಟು ಒಂದು ಬುದ್ಧಿವಂತಿಕೆ. ಲಾಸ್ಟಿಗೆ ಅರ್ಧ ಹೋಗಿತ್ತು, ಅರ್ಧ ಹೋಗಿದ್ನ ಏನೇನೋ ಮಾಡಿ ಏನೇನೋ ಮಾಡಿ ಬಾಲ ನೆಟ್ಟಗ್ ಮಾಡ್ಕೊಂಡು ತಳ್ಬಿಡ್ತು. ತಳ್ಳಾಯ್ತು, ತಳ್ಳಾದ್ಮೇಲೆ ಎಲ್ಲ
ಅಂದ್ರೆ ಇದು ಒಂದು ಅಭಿಮನ್ಯುವಿನ ಜವಾಬ್ದಾರಿ ಅಂತೀರಾ?
ಹಾ ಸರ್, ಹಾ ಹಾ ನನ್ನ ಪ್ರಕಾರ ಇಷ್ಟು ಆನೆಗಳನ್ನ ಹತ್ಸಿದೆ, ಏನೇನೋ ಮಾಡಿದೆ.
ಅಭಿಮನ್ಯುವಿನ
ಶ್ರೀಕಂಠ ಹತ್ಸಾಗ ಆನೆಗೆ ಸುಸ್ತಾಯ್ತಲ್ಲ, ಮತ್ತೆ ಆ ಸುಸ್ತು ಹಸುವು ಬೆಳಿಗ್ಗೆ ಕ್ಯಾಪ್ಚರಿಗೆ ಹೋಗಿರೋ ಆನೆ ಫುಡ್ಡಲ್ಲಿ ಎಲ್ಲ ಕಾಡಲ್ಲಿ ಸಿಕ್ತಲ್ಲ ಅದು ಮಾತ್ರ ತಿಂದಿರೋದು. ಇನ್ನೇನ್ ಕ್ಯಾಂಪಿಂದ ಕೂಡ ಫುಡ್ ತಿಂದೇ ಇಲ್ಲ. ನೈಟ್ ಆಯ್ತು ಹತ್ಸೋದು ಹತ್ತು ಮುಕ್ಕಾಲು, ಅಲ್ಲಿವರೆಗೂ ಏನ್ ನೀರ್ ಕುಡ್ದಿರ್ಬೋದು ಹೊಳೆದಾಟಾಗ, ಮತ್ತೆ ಕ್ಯಾಂಪಿಗೆ ಬಂದು ಮೇವು ತಿಂದಿಲ್ಲ. ಆ ಕೆಲಸ ಎಲ್ಲ ಮುಗಿಯೋವರೆಗೂ ಅದನ್ನ ತಾಳ್ಮೆ ಇತ್ತಲ್ಲ, ಇನ್ನು ಆನೆದು ಗ್ರೇಟ್ ಅಲ್ವಾ ಅದು ಅಭಿಮನ್ಯುಗೆ.
ಅಭಿಮನ್ಯುಗೆ
ಆ ಅಭಿಮನ್ಯುಗೆ ತಾಳ್ಮೆ ಎಲ್ಲಿಂದ ಬರುತ್ತೆ?
ನೋಡಿ, ಅವ್ನು ಎಂತ ದೇವ್ ಇದಲ್ಲ, ಬುದ್ಧಿವಂತಿಕೆ,
ಸಿಟ್ಟು ಬರಲ್ವಾ? ಕಾಡಾನೆ ಕಂಡ್ರೆ ಸಿಟ್ಟು ಬರುತ್ತೆ. ಇಲ್ಲಿ ಹೇಳೋ ಕೆಲ್ಸನ ನೀಟಾಗಿ ಮಾಡೋದು ಅಂತ ಆನೆ ಗ್ರೇಟ್ ಅದು.
ನೀಟಾಗಿ ಮಾಡುತ್ತೆ.
ಅದು ಹತ್ತು ಆಯ್ತು, ಹತ್ತು ಆದ್ಮೇಲೆ ಶ್ರೀಕಂಠ ಹೊಡೆಯಕ್ ಮುಂಚೆ ಇನ್ನೊಂದು ಆನೆ ಇತ್ತು ಮಕನ, ಅಲ್ಲೇ ಕ್ಯಾಂಪಲ್ಲೇ ಕಟ್ಟಾಕಿದ್ರು.
ಆಮೇಲೆ ಏನ್ ಮಾಡ್ತು, ಕಳಿಸ್ತು.
ಬಟ್ ಈ ಆನೆನ ಹಚ್ಚಿ ಕಳಿಸ್ಬೇಕಿತ್ತು, ಮತ್ತೆ ಗುಡಿ ಕಳ್ಸೋಣ ಅಂತ ಮಾತುಕತೆ.
ಅಷ್ಟು ಭಯ.
ಭಯ, ಗಂಡಾನೆ ಅಲ್ವಾ ಸರ್, ಇದ್ ಮಾ ಸ್ವಲ್ಪ ಇಂಜೆಕ್ಷನ್ ಪವರ್ ಇರೋರ್ಗು ಸುಮ್ಮನೆ ಮಂಕಾಗಿರುತ್ತೆ.
ಹ
ಅದೇನ ಅದೇನಾದ್ರೂ ಸ್ವಲ್ಪ ರಿಲೀಫ್ ಆಯ್ತಾ ಮಧ್ಯರಾತ್ರಿ ಮೂರ್ ಗಂಟೆ ನಾಲ್ಕು ಗಂಟೆ ಮೇಲೆ ಎಳೆಯಕ್ಕೆ ಹಗ್ಗನ ಚೈನ್ ಎಳೆಯಕ್ಕೆ ಸ್ಟಾರ್ಟ್ ಆದ್ರೆ ಆ ದಾನದಲ್ಲಿ ತಡೆಯೋಕೆ ಆಗಲ್ಲ. ಮತ್ತೆ ಜೈಲೋಜಿನ್ ಕೊಟ್ಟಿನೇ ಕಂಟ್ರೋಲ್ ಮಾಡ್ಬೇಕು.
ಆಮೇಲೆ ಅರ್ಜುನನೊಟ್ಟಿಗೂ ಫೈಟ್ ಆಗಿದೆ.
ಅರ್ಜುನನೊಟ್ಟಿಗೆ ಕಾಡಲ್ಲ, ಅರ್ಜುನ್ ಬಿಡ್ಲಿಲ್ಲ. ಆಗ ಅರ್ಜುನ್ ನಮ್ಮ ಇದು ಸ್ಟಾರ್ಟಿಂಗ್ ಮಸ್ತು.
ಸ್ಮಾರ್ಟ್ ವೇದಲ್ಲಿ ಫೈಟ್ ಅಂದ್ರೆ ಬುದ್ಧಿವಂತಿಕೆ ಫೈಟ್ ಆಡ್ಬೇಕಂದ್ರೆ ಅಭಿಮನ್ಯು.
ಅಭಿಮನ್ಯು ಬುದ್ಧಿವಂತಿಕೆ ಮತ್ತು ಕೆಲಸ ಕೆಲಸ ತಗೋಬೇಕು ಅಂದ್ರೆ ಇನ್ನೆಲ್ಲ ಅಡ್ಡ, ಇನ್ನೆಲ್ಲ ಆನೆಗಳು ಅಡ್ಡೇಟ್ ಮೇಲೆ ಗುಡ್ಡೇಟು ಹೆಂಗ್ ಕೆಲಸ. ಆದ್ರೆ ಈ ಕೃಷ್ಣ ಆನೆ ಇತ್ತಲ್ಲ, ಅದು ಸ್ವಲ್ಪ ಒಳ್ಳೆ ಆನೆ.
ಬಟ್
ಹಾ, ಅದು ಈ ಅಭಿಮನ್ಯು ಸಮಕಾಲೀನವೇ ಅಲ್ವಾ, ಹಂಗಾಗಿ ಕೆಲಸ ವಿಚಾರದಲ್ಲಿ ಕೃಷ್ಣ, ಗಜೇಂದ್ರ ಅವೆಲ್ಲ ಇದು. ಇನ್ನು ಈ ಹರ್ಷ ಅವೆಲ್ಲ ಕ್ರಾಲ್ ಕೆಲಸ ಮಾಡ್ತವೆ. ಕೆಲವೊಂದು ಆನೆಗಳು ಅದೇ ನಿಮ್ಗೆ ಎಳಿಬೇಕು, ಎಳ್ಕೋಕೆ, ತಳ್ಳಕ್ಕೆ ಅವನ್ ಬಳಸ್ಬೋದು. ಕೆಲಸ ಅಂತ ವಿಚಾರದಲ್ಲಿ ಇಷ್ಟು ಹೇಳಿದ್ರೆ ಇಷ್ಟು ಮಾಡ ಅಂತ ಆನೆ ಅಭಿಮನ್ಯು.
ಇಂಥ ಅದ್ಭುತವಾದ ಆನೆ ಶ್ರೀಕಂಠನ ಇವತ್ತಿನವ್ರಿಗೆ ಮೈಸೂರು ಯಾಕ್ಲಿಲ್ಲ ಅಂತೀರ?
ಆಮೇಲೆ ಆಯ್ತು ಸರ್ ಶ್ರೀಕಂಠನ್. ಆಮೇಲೆ ನಾವು ನನ್ನ ಎಕ್ಸ್ಪ್ರೆಷನ್ ನನ್ನ ಎದುರಿಗೆ ಡಾಟ್ ಮಾಡಿದ್ದಲ್ವ ಅಂತ ನನಗೆ ತುಂಬ ಪ್ರೀತಿ. ಆಮೇಲೆ ಆಯಿತು ಟೂ ತೌಸಂಡ್ ಸೆವೆಂಟೀನಿಗೆ ಈ ರಾಮಯ್ಯ ಆನೆ ಇದೆಯಲ್ಲ ನೋಡಿ ಮತ್ತಿಗೋಡಲ್ಲಿ, ಇವಾಗ ಬೇರೆ ಕಡೆ ಹಾಕಿದ್ರೆ ಬೇರೆ ಕ್ಯಾಂಪಿಗೆ. ಆನೆ ಚಿಕ್ಕಮಂಗ್ಳೂರಿಗೆ ಡಾಟ್ ಮಾಡಾದ್ಮೇಲೆ ಅದನ್ನ ಬಿಡಕ್ಕೆ ಅಂತ ಹೋದಾಗ ನಾನು ಅಪ್ಪನ ಜೊತೆ ಹೋದೆ. ಹೋಗ್ತೀನಿ, ಶ್ರೀಕಂಠನ್ ಪತ್ತೆ ಮಾಡಬೇಕು, ನನಗೆ ಗೊತ್ತ ಪತ್ತೆ ಆಗುತ್ತೆ. ಯಾಕೆ ಅಂದ್ರೆ ಅದ್ರ ಬಲಗಾಲಲ್ಲಿ ಒಂದು ನರಳಿತ್ತು ಗಂಟು, ಆ ಗಂಟು ಇವತ್ತು ಇದೆ.
ಹ್ಮ್
ಅವತ್ತು ಹಿಡಿದಿದ್ದ ದಿನ ಬಿದ್ದೋಯ್ದ ದಿನ ಅಪ್ಪಾಜಿ ಗಂಟು ನೋಡಿ ಅಂತ ನಾನೇ ತೋರಿಸಿದ್ದೆ ನಾಗರಾಜ್ ಸರ್ಗೂ ಅಪ್ಪಾಜಿ, ಸರ್ ಗಂಟಿದೆ ನೋಡಿ ಸರ್ ಅಂತ. ಆ ಗಂಟು ಅವತ್ತು ತುಂಬಾ ಬಡಕ್ಲಾಗಿದೆ, ತುಂಬಾ ಅಂದ್ರೆ ತುಂಬಾ ಬಡಕ್ಲ, ಏನ್ ಸತ್ತೋಗುತ್ತೆ ಅನ್ನೋ ರೀತಿ ಆಗಿದೆ. ನಾನು ಅವತ್ತಲ್ಲಿ ಕಣ್ಣೀರ್ ಹಾಕ್ಬಿಟ್ಟು ಬಂದಿದ್ದೆ. ಬಿಡು, ಆ ಥರದ ನೂರಾನೆ ನಾನು ನೋಡಿದ್ದೀನಿ, ನೀನು ಇದು ಒಂದಾನಿಗೆ ಹಿಂಗೆ ಆಡಿದ್ರೆ ಹಂಗೆ ಅಂತ ಅಪ್ಪಾಜಿ ನನ್ನ ಸಮಾಧಾನ ಮಾಡಿ ಕರ್ಕೊ ಬಂದ್ರು.
ಯಾವುದು ಶ್ರೀಕಂಠ?
ಶ್ರೀಕಂಠ ನೇನು ಬಗ್ರಿ ಮೂಳೆ ಎಲ್ಲ ಕಾಣ್ತಿದ್ವು ನನಗೆ ಗೊ ದೈತ್ಯ.
ನೀವು ನೋಡುವಾಗ ದೈತ್ಯ.
ಅಲ್ಲಿ ನೋಡಿದ್ರೆ ಕ್ಯಾಂಪಲ್ಲಿ ಹಿಂಗಾಗಿದೆ, ಏನ್ ಸತ್ತೋಗುತ್ತೇನೋ ಈ ತರ ಆಗಿದೆಯಲ್ಲ, ಯೋಚನೆ ಮಾಡಿ ಸತ್ತೋಗುತ್ತೇನೋ ಅನ್ಕೊಂಡ್ರು. ಸರಿ ಆಯ್ತು ಅಂತೇಳಿ ಮತ್ತೆ ರೌಡಿ ರಂಗನ್ ಬಿಡಕ್ ಹೋದ್ವಿ. ರೌಡಿ ರಂಗನ ಕ್ಯಾಂಪಿಗೆ ಬನ್ನೇರುಘಟ್ಟದಿಂದ ಕ್ರಾಲಿಂದ ಆಚೆ ತೆಗೆದು ಅಲ್ಲಿಗೆ ಕ್ಯಾಂಪಿಗೆ ತಗೋ ಹೋದಾಗ ಅವತ್ತು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು.
ಮತ್ತಿಗೋಡಿಗೆ ರೌಡಿ ರಂಗ ಹೇಗಿದ್ದ? ರೌಡಿ ರಂಗ ಹೋಗೋತ್ತಿಗೆ ಅವತ್ತು
ಸರ್ ಕ್ರಾಲಲ್ಲಿದ್ದು ಬುದ್ಧಿ ಕಲ್ತ್ರು ಡೌನ್ ಆಗದಿರೋ ಇದು ಯಾವ್ದಾರ ಆನೆ ಇತ್ತು ಅಂದ್ರೆ ರೌಡಿ ರಂಗ.
ಹ
ಹೌದು, ಆದ್ರೂ ಹಣೆ ಇಷ್ಟಗಳ ಇತ್ತು. ಕ್ರಾಲ್ಗೆನೆ ತುಂಬಾ, ಕ್ರಾಲಿಗೆ ಎಲ್ಲ ಆನೆಗೂ ಮೇಲ್ ಪಟ್ಟಿ ಹಾಕ್ತಾರೆ ರೌಡಿ ಕ್ಲೋಸ್ಗೆ, ಕ್ರಾಲ್ಗೆ. ಕ್ರಾಲೆ ಹತ್ತು ಮುಕ್ಕಲ್ ಹನ್ನೊಂದು ಅಡಿ ಬರುತ್ತೆ. ಆ ಕ್ರಾಲಿಗೆ ಒಂದು ಅಡ್ಡ ಪಟ್ಟಿ ಹಾಕ್ತಾರೆ, ಮೇಲೆ ಮೂರು ಆಂಗ್ಲರ್ ಬರುತ್ತೆ. ಆ ಎಲ್ಲಾರ ಇದಿರ್ತವೋ ಅಥವಾ ಕ್ರಾಲ್ ಮೇಲೆ ಮೇಲು ಕತ್ತುತ್ತ ಅಂತ ಅದಕ್ಕೆ ಹಾಕಕ್ಕೆ ಆಗ್ಲಿಲ್ಲ ಆನೆ ನರ್ಸಿ. ಅದೊಂದು ಆನೆಗೆ ಮತ್ತೆ ಶ್ರೀಕಂಠ ಆನೆಗೆ ಕ್ರಾಲ್ ಮೇಲೆ ಪಟ್ಟಿನೇ ಹಾಕ್ಲಿಲ್ಲ. ಅಷ್ಟು ಕರೆಕ್ಟ್ ಕ್ರಾಲಿಗೆ ಫಿಲ್ ಇದ್ವು. ರೌಡಿ ರಂಗನ ಇಳ್ಸಕ್ ಹೋದಾಗ್ಲೂ ನೋಡ್ದ ಅದ ಇಷ್ಟು ನಾನು ಇತ್ತೀ ಹೋಯ್ತಾ ಹೋಯ್ತಾ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಹೋದಾಗ ಮೈಕೈ ತುಂಬ್ಕೊಂಡು ಚೆನ್ನಾಗಿದ್ದಿದ್ ನೋಡಿ ಮತ್ತೆ ಒಂಥರ ಖುಷಿ ಆಗಿ ಕಣ್ಣೀರು. ಆನೆ ಬದುಕ್ತಲ್ಲ, ಇಷ್ಟು ಚೆನ್ನಾಗಿದ್ದಿಲ್ಲ, ಯಾಕೆ ದಸರಾ ಕರ್ ಶ್ರೀಕಂಠ ಯಾಕೆ ದಸರಾ ಕರ್ಕೋಗ್ಬಾರ್ದು, ಯಾಕೆ ಕರ್ಕೋಗ್ಬಾರ್ದು, ಇಷ್ಟು ಚೆನ್ನಾಗಿದ್ದಿಲ್ಲ, ಯಾಕೆ ಇವ್ರು ಸೆಲೆಕ್ಟ್ ಮಾಡ್ತಾ ಇಲ್ಲ ಅನ್ನಿಸ್ತಿತ್ತು.
ಶ್ರೀಕಂಠ
ಈ ಸಲ ಸೆಲೆಕ್ಟ್ ಆಗಿದ್ದಂತೂ ತುಂಬಾ ಖುಷಿ ಆಯ್ತು ಸರ್. ಈ ಸಲ
ಏನ್ ಅನ್ಸುತ್ತೆ ನಿಮ್ಗೆ? ಒಂದು ಅಂಬಾರಿ ಆನೆ ಅನ್ಸೋದಿಲ್ವ ಅದು ನೋಡಿದಾಗ ನಿಮ್ಗೆ?
ಖಂಡಿತ ಅಂಬಾರಿ ಅಂದೆ ಅನ್ಸುತ್ತೆ. ಬಟ್ ಏಜ್ನ ನಾನೇನ್ ದೊಡ್ಡ ಮೇಧಾವಿ ಅಂತ ಮಾತಾಡಲ್ಲ, ಏಜ್ನ ಜಾಸ್ತಿ ಬರ್ದಿದ್ದಾರೆ ಸರ್. ಅದು ಹಿಡ್ದಾಗ ಇಲ್ಲಿ ನಾ ನಾನು ನಾನು ಅಲ್ಲೇ ಇದ್ದೆ, ಅದೇ ಜಾಗದಲ್ಲಿದ್ದೆ. ಏನ್ ಮೂವತ್ತೆಂಟರಿಂದ ನಲ್ವತ್ತು ವರ್ಷ ಹತ್ತತ್ರ ಆಗಿತ್ತು, ಮೂವತ್ತೆಂಟರಿಂದ ನಲ್ವತ್ತು ವರ್ಷ. ಆ ಈಗೊಂದು ಐವತ್ತು ವರ್ಷ ಇರ್ಬೋದು, ಸುಮ್ಮನೆ ಐವತ್ನಾಲ್ಕು ಐವತ್ತಾರು ಅಂತ.
ಅದ್ರ ದಂತ ಗಿಂತ ತೊಟ್ಟಲ್ ದಂತ್
ಸರ್. ಆಗ ದಂತ ಅಷ್ಟು ದಪ್ಪ ಇರಲಿಲ್ಲ, ದಂತ ಅಷ್ಟು ದಪ್ಪ ಇರಲಿಲ್ಲ, ಚೂರು ಏರುಪೇರಿತ್ತು. ತೊಟ್ಲು ದಂತನೇ ತೊಟ್ಲು ದಂತನೇ ಇತ್ತು. ತುಂಬಾ ಚೆನ್ನಾಗಿತ್ತು ಆನೆ. ಆ ಇದೇ ಹಣೆ, ಇದೇ ಮುಖ ಒಂಥರ ಹಾ ಆಗತ್ತು.
ಎಲ್ಲ ಇದೆ.
ಇವಾಗ ಸ್ವಲ್ಪ ಮುಖ ಕೊಟ್ಟೆಲ್ಲ ಆನೆಗೂ ನಿಲ್ಲುತ್ತಂತೆ, ಸ್ವಲ್ಪ ಇದು ಫೈಟ್ ಮಾಡುತ್ತಂತೆ ನಾನು ಕೇಳಿದ್ಪಟ್ಟೆ.
ಈಗ
ಎರಡು ಜನ ಚೇಂಜ್ ಆದ್ರು, ಹಿಂದೆ ಇದ್ದವ್ರು ಬೇರೆ, ಈಗಿರೋರು ಬೇರೆ. ಈಗಿರೋರು ತುಂಬಾ ಕೇರಾಗಿ ನೋಡ್ಕೋತಾರೆ ಆನೆ, ತುಂಬಾ ಕೆ
ಸೊ ಶ್ರೀಕಂಠ ನೀವೇನಂತೀರ ದಸರಾಗ್ ಬರೋದು?
ತುಂಬಾ ಖುಷಿ ಆಯ್ತು ಸರ್, ಒಳ್ಳೇದು ಆನೆ ಕಂಟ್.
ಮುಂದೆ ಒಂದು ಅಂಬಾರಿ ಆನೆ ಅಂತೀರಾ?
ಹೌದು, ಒಂದ್ ಒಂದೆರಡರಿಂದ ಮೂರು ಸಲ ಒರೆಸ್ಬೋದು ಸರ್ ಅದು.
ಅಂಬಾರಿ
ಹಾ, ಅಂಬಾರಿನ ಅಂಬಾರಿನ ಹಂಡ್ರೆಡ್ ಪರ್ಸೆಂಟ್ ಎರಡರಿಂದ ಮೂರು ಸಲ ಅದಕ್ಕೆ ಹೊರಿಸ್ಬೋದು. ಅದ್ರ ಮೈ ಕಟ್ ಮೈ ಕಟ್ಟಿಗಾಗ್ಲಿ, ಅದ್ರಲ್ಲೂ ನೆಡ ನಡೆಯೋ ಹಾ ನಡೆಯೋ ಸ್ಟೈಲ್ ಆಗಲಿ, ಅದ್ರ ಮೈ ಕಟ್ಟು, ಅದ್ರ ಹಣೆ, ಹಾಗೆಲ್ಲ ಅಂಬಾರಿ ಒರೆಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಫಿಟ್ ಆಗಿದೆ, ಸ್ಟೈಲು ಗಜಗಾಂಭಿದೆ. ಗೋಪಾಲ್ ಸ್ವಾಮಿಗೂ ಅಂಬಾರಿಗೆ ಸೂಟೇಬಲ್ ಆನೆ ಅಂತಿದ್ರು, ನಿಜಾನ ಅದು?
ಹೌದು ಸರ್, ಹೌದು.
ಹೇಗೆ?
ಗೋಪಾಲ್ ಸ್ವಾಮಿ ಸರ್ ಇದೇ ಇವೆ ಎಲ್ಲ. ಗೋಪಾಲ್ ಸ್ವಾಮಿ ಎರಡ್ ಸಾವಿರ ಸೀನಿಯರ್, ಎರಡ್ ಸಾವಿರದ ಒಂಬತ್ತು ಅದು ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹತ್ತು ಆ ಇದ್ರಲ್ಲಿ. ಈ ಗೋಪಾಲ್ಪುರ ಅಂತ ಬರುತ್ತಲ್ಲ, ಹಿಂದೆ ಹೇಳ್ದಂಗೆ ಆ ಗೋಪಾಲ್ಪುರದ ಹತ್ರ ಹೊಡೆದಿದ್ದು. ಇಲ್ಲೇ ಮುಂದೆ ಹೋದ್ರೆ ನೀವು ಒಂದು ಆರೇಳು ಇದೆ ಹೌದು, ಇಲ್ಲಿಂದಲೇ ನಡೆದಾಡ್ತಿದ್ವು.
ಇದೇ ಹತ್ರ, ಇದೇ
ಗೋಪಾಲ್ ಸ್ವಾಮಿ ಎಸ್ಟೇಟಲ್ಲೆಲ್ಲ ಓಡಾಡಿದ್ದೆ ಬಿಡಿ.
ಇದೇ ಎಸ್ಟೇಟ್ ಅಲ್ಲಿ.
ಇದೇ ಎಸ್ಟೇಟಲ್ಲಿ ಅದು ದಾಟಾಡ್ತಿದ್ದ ಜಾಗನೇ ಇದು. ಇವಾಗ ಅಲ್ಲೊಂದು ಕ್ರಷರ್ ಆಗಿರೋದ್ರಿಂದ ಅಲ್ಲಿ ಆನೆಗಳು ದಾಟಲ್ಲ.
ಎಲ್ಲಿ ಹೇಳಿ?
ಮಗ್ಗೆ ರಾಯರ್ಕೊಪ್ಪಲು ಸರೌಂಡಿಂಗು, ಕೊಡಗು ಭಾಗದಿಂದ ಈ ಕಡೆ ಎಲ್ಲ ಓಡಾಡ್ತಿದ್ವು.
ಅಲ್ಲ, ಬ್ಯಾಕ್ ವಾಟರ್ ಎಲ್ಲಿದೆ ಸರ್?
ಹೇಮಾವತಿ ಬ್ಯಾಕ್ ವಾಟ್ರು ಈ ಸೈಡು ಹೇಮಾವತಿ ಬ್ಯಾಕ್ ವಾಟ್ರು ಬರುತ್ತೆ.
ಅಲ್ಲಿ
ಹಿಂಗ್ ಹೋಗಿ ದಾಟಿದ್ರೆ ಅಲ್ಲೊಂದು ಕರಿಕಡ್ಡಿ ಅಂತ ಬರುತ್ತೆ. ಕರಿಕಡ್ಡಿ ಶಾನ್ಪುರ ಅಂತ ದಾಟಿದ ತಕ್ಷಣ ಕೆರೋಡಿ, ಕೆರೋಡಿ ದಾಟಿದ ತಕ್ಷಣ ಗೋಪಾಲ್ಪುರ. ಅದನ್ನ ಗೋಪಾಲ್ಪುರದ ಹತ್ರ ಹಿಡಿದಾಗ ಗೋಪಾಲ್ ಸ್ವಾಮಿ ಅಂತ ಕಟ್ಟಿದ್ರು. ಅದು ಚಿಕ್ಕ ಇತ್ತು ಗೋಪಾಲ್ ಸ್ವಾಮಿ, ತುಂಬಾ ಚಿಕ್ಕ, ಇಷ್ಟಿಷ್ಟುದ್ದನೇ ಕೊಂಬು. ಆ ಸ್ವಲ್ಪ ಮಖ ಗಾಯ ಆಗಿತ್ತು ಆ ಹಿಡ್ದ ಟೈಮಲ್ಲಿ, ಮಖ ಗಾಯ ಆಯ್ತು. ಇಲ್ಲೆಲ್ಲ ಕ್ರಾಲಲ್ಲಿ ಇದು ಮಾಡು, ಲಾರಿ ಹತ್ಸುವಾಗ್ಲೂ ನಂಗೆ ಅವಾಗಿನೇನು ಅಭಿಮಾನಿನೇ ಹತ್ತಿಸ್ತಿದ್ದು. ಆ ಲಾರಿಗೆ ಹತ್ಸುವಾಗ ಸ್ವಲ್ಪ ಕೋರೆ ಗೀರೆ ಚುಚ್ಚಾಗ ಗಾಯ ಆಗ್ತಿತ್ತು. ಅದ್ ಮಾಯಿದ್ಮೇಲೆ ಅಲ್ಲಿ ವೈಟ್ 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 ಪ್ಯಾಚಸ್ ತರ ಆಗೋದು. ಆ ಗಾಯ ಗೋಪಾಲ್ ಸ್ವಾಮಿ ಲಾಸ್ಟ್ ವರ್ಗು ಇತ್ತು. ಆಮೇಲೆ ಗೋಪಾಲ್ ಸ್ವಾಮಿ ಆ ಬೆಳೆದಿದ್ದ ರೀತಿನೇ ಬೇರೆ, ಏನ್ ದೈತ್ಯವಾಗಿ ಬಂತು, ಯಾವ ರೀತಿ ಕೋರೆ ನಾ ನೆನಪಿದೆ.
ಅವತ್ತು ಕಾರ್ಯಾಚರಣೆ ನೆನಪಿದೇನೆ ಗೋಪಾಲ್ ಸ್ವಾಮಿ?
ನಮ್ದು ಅಪ್ಪ ಅವತ್ತು ಊರಲ್ಲಿ ಮದ್ವೆ ಇರೋದ್ರಿಂದ ನಾವ್ಯಾರು ಹೋಗಕ್ಕಾಗ್ಲಿಲ್ಲ.
ಏನಾಗಿದೆ?
ಅಪ್ಪ ಮದ್ವೆಗೆ ಬರ್ಲಿಲ್ಲ, ಸೀದಾ ಕಾರ್ಯಾಚರಣೆ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಿದ್ರು. ಹೋದಾಗ ಈ ಆನೆನ ಗೋಪಾಲ್ಪುರದ ಹತ್ರ ಪತ್ತೆ ಮಾಡಿ, ಅಲ್ಲಿ ಕುಮ್ರಳ್ಳಿ ಅಂತ ಬರುತ್ತೆ, ಕುಮ್ರಳ್ಳಿ ಮತ್ತೆ ಇಶ್ ಶಿವರಳ್ಳಿ ಕೂಡಿಗೆ, ಶಿವನಹಳ್ಳಿ ಕೂಡಿಗೆ ಅಂತ ಬರುತ್ತೆ. ಅಲ್ಲಿ ಕಾಡಲ್ಲಿ ಇದ್ದಿದ್ದು ಅಲ್ಲೊಂದು ಮಂಟಿ ಇದೆ, ಅಲ್ಲಿ ಯಾವಾಗ್ಲೂ ಆನೆ ನಿಲ್ಲ, ಅಲ್ಲಿ ತುಂಬಾನೇ ಡಾಟ್ ಆಗಿದ್ದಾವೆ. ಈ ಧನಂಜಯ ಅವೆಲ್ಲ ಅಲ್ಲೇ ಡಾಟ್ ಆಗಿದ್ದು, ಧನಂಜಯ ಕಂಜನ್ ಆ ಭಾಗದಲ್ಲೇ ಡಾಟ್ ಆಗಿದ್ದು. ಇದು ಆನೆ ಏನ್ ಮಾಡಿದ್ರು ಡಾ ನಿಲ್ತಲೇ ಇದ್ದಾಗ ಈ ಚಿಕ್ಕದಲ್ವಾ ಗೋಪಾಲ ಸ್ವಾಮಿ, ಈಗ ಆನೆಗಳು ಇವು ನಮ್ಮ ಅರ್ಜುನ ಅಭಿಮನ್ಯು ಗಜೇಂದ್ರ ದೊಡ್ಡ ಆನೆಗಳಲ್ವಾ, ಓಡಕ್ಕೆ ಸ್ಟಾರ್ಟ್ ಆಯ್ತು. ಇವ್ರು ಎಷ್ಟು ಸಲ ಟ್ರೈ ಮಾಡಿದ್ರು ಅದು ಕಾಡಿಂದ ಈ ಸ್ಮೆಲ್ಗೆ ಆ ಕಾಡು ದಾಟ್ ಹೋಗೋದು. ಅವಾಗ ಅಪ್ಪಾಜಿ ಅವರು ಅಡ್ ಜೀಪಲ್ಲಿ ಅಡ್ಡ ಹೋಗಿ ಒಂದು ಜಾಗದಲ್ಲಿ ಕಾಯ್ದು, ಅದು ದಾಟ ಅಂತ ಜಾಗನ ಕಾಯ್ದು ಅಲ್ಲಿ ಡಾಟ್ ಮಾಡಿದ್ರು. ಅಲ್ಲಿ ಡಾಟ್ ಮಾಡಿದಾಗ ಕಂದು ಅದೊಂದು ಇದಿದೆ, ಶಿವನಳ್ಳಿ ಕುಡ್ಗೆ ಅಂತ ಹೇಳಿದ್ರು. ಆ ರೋಡ್ ಸೈಡಿನೇ ಒಂದು ಕ್ರಾ ಇದು ಮಾಡ್ಕೊಂಡು ರ್ಯಾಂಪ್ ಮಾಡ್ಕೊಂಡು ಅಲ್ಲಿ ಹತ್ಸಿದ್ದು. ಅಲ್ಲೊಂದು ಆಲದ ಮರ ಕಟ್ಟಾಕಿದ್ರು. ಆಮೇಲೆ ಹೋದ್ವಿ ನಾವು, ಮದುವೆ ಮುಗಿಸ್ಕೊಂಡು ಹೋದ್ವಿ, ಅದೇ ಜಾಗಕ್ಕೆ ಹೋದ್ವಿ. ಅದೇ ಜಾಗಕ್ಕೆ ಹೋಗಿ ಒಂದು ಕುರ್ಚಲು ಕುರ್ಚಲು ಕಾಡು ಅಲ್ಲಿ ಹೋಗಿ ಬಿದ್ದಿತ್ತು. ಆ ಎಳ್ಕೊಂಡು ಹಗ್ಗ ಹಾಕ್ತಿದ್ರು. ಅಷ್ಟೊತ್ತಿಗೆ ನಾವು ಹೋದ್ವಿ. ಅಷ್ಟೊತ್ತಿಗೆ ಜನ ಜನ ತುಂಬಾ ಜನ. ಹೋಗಿ ಅಪ್ಪನ ಮಾತಾಡ್ಸೊಂದು ಜ್ಯೂಸ್ ಬಾಟ್ಲು ತಗೊಕೊಟ್ಟು, ಆಮೇಲೆ ಆನೆ ಇಷ್ಟು ಚಿಕ್ಕದಲ್ಲ ಅಂತ ಕೇಳಿದೆ. ಇಷ್ಟು ಚಿಕ್ಕದಲ್ಲ, ಇದು ದೊಡ್ಡದಾಗುತ್ತೆ ನೋಡುವಂತೆ ಅಂದ್ರು. ಚಿಕ್ಕದು ಹೊಡೆದ್ರೆ ಅಂದ್ರೆ ಇನ್ನೇನು ವಯಸ್ಸಾಗಿ ಸಾಯ ಆನೆ ನೋಡಿಯಕ್ಕಾಗತ್ತಾ ಅಂದ್ರು. ನಾನು ಯಾವ ನಾನು ಯಾವಾಗಲೂ ಕೇಳ್ತಿದ್ದೆ, ಜನಗಳು ಏನ್ ಮಾತಾಡ್ತಿದ್ರು ಗೊತ್ತಾ ಸರ್, ಯಾವುದೇ ಕಾರ್ಯಾಚರಣೆ ಆದ್ರು ಮರಿ ಹಿಡ್ಕೋಗ್ತಾರೆ ಮರಿ ಹಿಡ್ಕೋಗ್ತಾರೆ ಅಂತಿದ್ರು.
ಅವತ್ತು ಹ್ಮ್
ಯಾವುದೇ ಆನೆ ಹನ್ನೆರಡರಿಂದ ವಯಸ್ಸು ದಾಟಿದ್ಮೇಲೆ ಅದು ಮರಿ ಅನ್ಸ್ಕೊಳ್ಳಲ್ಲ, ಹನ್ನೆರಡು ವರ್ಷ ದಾಟಿದ್ಮೇಲೆ. ಆದ್ರೂ ಹುಚ್ಚ ಆ ಹುಚ್ಚಾಟಕ್ಕೆ ಎಷ್ಟೋ ದೊಡ್ಡ ಆನೆಗಳು ಸಾಯಿಸಿರಲ್ಲ, ಈ ಹುಚ್ಚಾಟದ ಆನೆಗಳೇ ಸಾಯಿಸಿರ್ತವೆ.
ಓ ರೈಟ್. ಅದೇ ಅದೇ ಈ ಬಾಳೆ ಅಂತ ಈಗ ಸುಮಾರು ಜನ
ಬಾಳೆ ನೋಡಿದ್ರಲ್ಲ ಮೊನ್ನೆ, ಬಾಳೆ, ಕಾನಳ್ಳಿ ಕುಳ್ಳ, ಅವೆಲ್ಲ ಎಷ್ಟು ಆರೂವರೆ ಅಡಿ ಇದಾವೆ.
ಅವೆಲ್ಲ ಹದ್ನಾ ಹದ್ನಾಲ್ಕು ಹದಿನೈದು ವರ್ಷ ಆನೆ.
ಹಾ
ಅಂದ್ರೆ ಈ ಕಾಲೇಜ್ ಸೇರುವ ಹೊತ್ತಿಗೆ ಹೊಡೆದಾಟ ಅದ್ರದ್ದು ಸೇಮ್ ಮನುಷ್ಯರ ತರಾನೇ.
ಹಾ ಹೌದು ಹೌದು, ಸೇಮ್. ನಾವ್ ಹೆಂಗ್ ಮನುಷ್ಯರು ಕಾಲೇಜಲ್ಲಿ ಹೊಡೆದಾಟ ಅವು ಇವು ಮಾಡ್ತೀವಿ, ಚುಡಾಯಿಸೋದು ಹುಡುಗಿರು ಆ ತರ ಇವನು ಅದೇ ರೀತಿ.
ಪಿ ಯು ಎಸ್ ಎಲ್ C ವರೆಗೆ ಸುಮ್ಮನೆ ಇರ್ತೇವೆ, ಟೆಂತ್ ವರೆಗೆ
ಇವು ಹನ್ನೆರಡು ವರ್ಷ ದಾಟಿದ ತಕ್ಷಣ ಗುಂಪಿಂದ ಬೇರ್ಪಡ್ತವೆ. ನಾನು ದೊಡ್ಡವನು ಅದೇ, ನಾನು ಬೆಳೆದೆ ಅನ್ನೋ ರೀತಿಲಿ ಹೋಗೋದು, ಊರ್ ನುಗ್ಗೋದು, ಮನೆ ಇದ್ರಲ್ಲಿ ಧ್ವಂಸ ಮಾಡೋದು, ಹೋಗಿ ಪ ಮನೆಯಲ್ಲಿ ಲಾನ್ ಇರುತ್ತಲ್ಲ ಅಲ್ಲೆಲ್ಲ ಏನಿರುತ್ತೆ ಅದು ತಿನ್ನೋದು, ಸಿಕ್ತವ್ರನ್ನ ತುಣ್ದಾಕ್ ಬರೋದು.
ಧ್ವಂಸ ಮಾಡುದು, ಜನರು ಸಿಕ್ಕವ್ರನ್ನ ತುಳಿದಾಕ್ ಬರೋದು.
ಹೌದು, ಈಗ ಅದ್ ಇದು ಬಾಳೆ ಅಂತ ಇದೆಯಲ್ಲ, ಅದು ಆನೆ ಆ ಮನೆ ಲಾನಲ್ಲಿ ತುಳ್ದಾಕಿರೋದು, ಮತ್ತೆ ಅಲ್ಲೇ ಇದೆಯಲ್ಲ ಆಸುಪಾಸಲ್ಲಿ.
ಹಾ,
ನೆಕ್ಸ್ಟ್ ಎಲ್ಲೂ ಹೋಗಿತ್ತಿಲ್ಲ, ಅಲ್ಲೇ ಇತ್ತು.
ಎಲ್ಲೂ ಹೋಗುದಿಲ್ಲ
ಅವತ್ತು ಕಾರ್ಯಾಚರಣೆಗೆ ನಾವು ಹೋಗಿದ್ವಿ ರಂಜನ್ ಸರ್ ಜೊತೆ.
ಆ ರೀತಿ ಆನೆ.
ಆ ಎಲ್ಲನೇ ಆಮೇಲೆ ಹೇಳಿದಾಗ ಅಪ್ಪ ಹಂಗಂದ್ರು, ಈ ಏಜ್ ಆನೆಗಳಿದಾವಲ್ಲ ಹುಡುಗಾಟದ ಆನೆಗಳು ಜನ ಜಾಸ್ತಿ ಸಾಯಿಸಿದ. ಅದು ಜನಗಳು ಹೆಂಗ್ ಗೊತ್ತಾ, ನಮ್ ನಾನು ನಿಂತು ನಿಲ್ತಿದ್ದೆ, ಇವ್ರು ವೆಂಕಟೇಶ್ ಮಗ ಅಂತ ಗೊತ್ತಿಲ್ದಲೆ ಈ ಮರಿ ಹೊಡೆದಿದ್ದಾರೆ, ಮರಿ ಹಿಡ್ದಿದ್ದಾರೆ ಅಂತ.
ಆದ್ರೆ
ಮರಿ ಅಂದ್ರೆ ಆಮೇಲೆ ಇನ್ನೊಂದು ಕಾರಣ ಹೇಳಿದ್ರು ಅಪ್ಪಾಜಿ, ಯಾವುದೇ ಆನೆಗಳನ್ನ ನೀನು ನೀವು ಐವತ್ತು ವರ್ಷ ನಲವತ್ತೈದು ವರ್ಷ ದಾಟಿ ಐವತ್ತು ವರ್ಷ ದಾಟಿದ್ಮೇಲೆ ಆನೆಗಳನ್ನ ಹಿಡಿದು ತಗೋಗಿ ಕ್ಯಾಂಪಿಗೆ ಬಿಡೋದು ವೇಸ್ಟ್. ಆ ಆನೆ ಅದ್ರದ್ದು ಹಿನ್ನೆಲೆ ಎಲ್ಲ ಮರ್ತು ಆ ಕ್ಯಾಂಪಿಗೆ ಒಗ್ಗೂಡಕ್ಕೆ ಹತ್ತರಿಂದ ಎಂಟು ವರ್ಷ, ಇಲ್ಲ ಕನಿಷ್ಠ ಪಕ್ಷ ಐದು ವರ್ಷ ಬೇಕು. ಕೆಲವೊಂದು ಆನೆಗಳು ಎರಡರಿಂದ ಮೂರು ವರ್ಷದಕ್ಕೆ ಜನರ ಜೊತೆ ಹೊಡ್ತವೆ. ಉದಾಹರಣೆ ಏಕಲವ್ಯ, ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಅದು ದಸರಾಕ್ಕೆ ಸೆಲೆಕ್ಟ್ ಆಯ್ತು. ಎಲ್ಲ ಆನೆಗಳು ಆ ರೀತಿ ಯೋಚನೆ ಮಾಡಲ್ಲ. ಕೆಲವು ಆನೆಗಳು ಅಲ್ಲೇ ಕೊರ್ಗಿ ಕೊರ್ಗಿ ಸತ್ತೋಯ್ತು, ಕೆಲವು ಆನೆಗಳು ಅದರಿಂದ ಆಚೆನೆ ಬರಲ್ಲ. ಹಂಗಾಗಿ ನಾವು ಇಪ್ಪತ್ತೈದು ಮೂವತ್ತು ಮೂವತ್ತೈದು ಹಿಡಿದ್ರೆ ಒಂದು ಎಂಟು ತಿಂಗಳ ಕ್ರಾಲಿಂದ ಆಚೆಗೆ ಬಂದ್ಮೇಲೆ ಒಂದು ಮೂರು ವರ್ಷದೊತ್ತಿಗೆ ಫಸ್ಟು ಕಾಡ ಆನೆಗಳೇ ಸರ್ ಇಲ್ಲಿ ದಪ್ ದಷ್ಟಪುಷ್ಟವಾಗಿರ್ತಾವಲ್ಲ, ಅಲ್ಲೋಗಿ ವೇ ಕಡಿಮೆ ಸ ತುಂಬಾ ಸಣ್ಣ ಆಗ್ಬಿಡ್ತವೆ ಕ್ರಾಲಲ್ಲಿ.
ಫಸ್ಟಿಗೆ
ಫಸ್ಟಿಗೆ ಮೇವು ಕೊಡಲ್ಲ, ಬುದ್ಧಿ ಕಲಿಸ್ಬೇಕು ಆ ಟೈಮಲ್ಲಿ. ನೆಕ್ಸ್ಟು ಆಚೆಗೆ ಬಂದಾಗ್ಲೂ ಒಂದ್ ವರ್ಷ ಸಣ್ಣ ಇರ್ತವೆ, ಆಮೇಲೆ ಫುಡ್ ಯಾವಾಗ ತಳಕ್ ಸ್ಟಾರ್ಟ್ ಆಗುತ್ತೆ ಆಗ ದಷ್ಟಪುಷ್ಟವಾಯ್ತು.
ಈಗ ನೋಡಿ, ಕರಡಿ ಮತ್ತೆ ಸೀಗೆ ಈಗ ವೀಕ್ ಆಗಿದಾವೆ. ಇನ್ನೊಂದು ವರ್ಷ ಟೈಮ್ ಕೊಡಿ, ಆನೆಗಳು ಹೆಂಗಾಗ್ತವೆ ನೋಡಿ, ತುಂಬಾ ಚೆನ್ನಾಗಾಗ್ತವೆ. ಗೋಪಾಲ್ ಸ್ವಾಮಿನ ಅಲ್ಲಿ ಹಿಡಿದ್ರು, ಸೀದಾ ಕ್ರಾಲಿಗೆ ತಗೋದ್ರು, ಇದೆಲ್ಲ ತಗೋದ್ರು ಬೌದ್ಧಿಕಲ್ಲಿ.
ಗೋಪಾಲ್ ಸ್ವಾಮಿ ದಿವಸ ಫೈಟ್ ಇಲ್ಲ.
ಗೋಪಾಲ್ ಸ್ವಾಮಿದಿಲ್ಲ, ಫೈಟ್ ಇಲ್ಲ. ಅದು ಸಣ್ಣ ಆನೆ, ಒಂದ್ ಎರಡು ಮೂರು ಇದಕ್ಕೆ ಕಾಡಿಗ ಇದು ಲಾರಿಗೆ ಹತ್ಬಿಡ್ತು. ಆಮೇಲೆ ಅದು ಬೆಳೆದಿದ್ದ ರೀತಿ ಇದೆಯಲ್ಲ, ಅದು ಆಶ್ಚರ್ಯ ಸರ್. ಅದು ಎಲ್ಲ ಅವ್ರಲ್ಲಿ ದುಂಡಣ್ಣ ಅಲ್ಲೆಲ್ಲ ಹೇಳೋ ಪ್ರಕಾರ ಕಾಡೊಳಗಡೆ ಬೇರೆ ಆನೆಗಳಿಗೆ ಫೈಟ್ ಮಾಡೋದಂತೆ. ಆಮೇಲೆ ಇಲ್ಲಿಗೆ ಕಾರ್ಯಾಚರಣೆಗೆ ಬರೋದಲ್ಲ, ಕಾರ್ಯಾಚರಣೆಗೆ ಬಂದು ಭೀಮಾ ಲಾಸ್ಟ್ ಅಭಿಮನ್ಯುದು ಫೈಟ್ ಆಯ್ತಲ್ಲ, ಅವತ್ತು ಗೋಪಾಲ್ ಸ್ವಾಮಿ ಇತ್ತು. ಗೋಪಾಲ್ ಸ್ವಾಮಿ ಅವತ್ತು ಭೀಮಾ ಬಂದಿದ್ದ ಸ್ಪೀಡಿಗೆ ಓಡ್ಬತ್ತ ಜಾರಿ ಮಂಡಿಯೆಲ್ಲ ತರ್ಸೋಗಿತ್ತು ಗೋಪಾಲ್ ಸ್ವಾಮಿದು. ನಾನು ಇದ್ದೆ ಅಲ್ಲೇ. ಆ, ಸ್ವಲ್ಪ ಕಾಡಲ್ಲಿ ಹೆದ್ರದು. ಭೀಮನ್ ನೋಡಿದ್ರೆ ಆ ಆನೆಗಳೆಲ್ಲ ಹೆದ್ರವು. ನಮ್ ಹ್ಞೂ ನಮ್ ಬಿ ವೈಲ್ಡ್ ಭೀಮನ್ ನೋಡಿದ್ರೆ, ವೈಲ್ಡ್ ಭೀಮ ಬಂತು ಅಂತ ಎಲ್ಲ ಕಾಡಿಂದ ಆಚೆಗೆ ಬರಕ್ ಹೋಗಿ ಜಾರ್ ಬಿದ್ದು ಆನೆಗಳೇ ಜಾರ್ ಬಿದ್ದು, ಗೋಪಾಲ್ ಸ್ವಾಮಿನೇ ಜಾರ್ ಬಿದ್ದಿತ್ತು.
ಗೋಪಾಲ್ ಸ್ವಾಮಿ ಆನೆಗಳೇ
ಆದ್ರೆ ಅದು ದಸರಾ ವಿಚಾರ ಅಂತ ಬಂದಾಗ ಒಳ್ಳೆ ಟ್ರೈನ್ ಆಗಿತ್ತು. ಅಂಬಾರಿ ತೂಕನ ಹೊತ್ತು ಟ್ರೈನ್ ಆಗಿತ್ತು. ಇನ್ನೇನು ಈ ಸಲ ಅಭಿಮನ್ಯು ರಿಟೈರ್ಡ್ ಆಗಿದ್ರೆ ಗೋಪಾಲ್ ಸ್ವಾಮಿನೇ. ಮತ್ ಹಾ ಶ್ರೀರಂಗಪಟ್ಟಣನೂ ಹೊತ್ತಿದೆ, ಎರಡ್ ಸಲನೇನೋ ಹೊತ್ತಿದೆ.
ಗೋಪಾಲ್ ಸ್ವಾಮಿ
ನನ್ನನ್ನೇ ಸೋಲಲ್ಲ, ನನ್ನನ್ನೇ ಕಾಡನ್ನೇ ಹೊಡೆಯುತ್ತೆ, ನಾನು ಕ್ಯಾಂಪಲ್ಲೆಲ್ಲ ಹೇಳ್ಕೋಬೇಕು ನನ್ನನ್ನ ಗೆಲ್ತು ಅಂತ ಅನ್ನೋದೊಂದು ಅಹಂ ಇರುತ್ತೆ. ಆ ಟೈಮಲ್ಲಿ ಬಿಟ್ಟಿರ್ತಾರೆ. ಕೆಲವು ಟೈಮ್ ಎಲ್ಲ ಟೈಮು ನಡೆಯಲ್ಲ. ಈಗ ಮನೆ ಅರ್ಜುನಂದಾದ್ರೂ ಅಷ್ಟೇ, ಮೂರು ಸಲ ಅರ್ಜುನ ಹೊಡೆದು ಓಡಿಸಿದ್. ಆ ಮೂರನೇ ಸಲ ಅದು ಹೋದ್ಮೇಲೆ ಕರ್ಕ ಬಂದಿರಿ, ಇವತ್ತು ಅರ್ಜುನ ನಮ್ ಜೊತೆ ಇರ್ತಿದ್ದ. ಮತ್ತು ಅದನ್ನ ಡಾಮಿನೇಟ್ ಮಾಡಕ್ ಹೋದಾಗ ಅದು ಫೈಟ್ ಅದು ಫುಲ್ ಡಾಮಿನೇಟ್ ಮಾಡಿ ಹೊಡೆದ. ಎಷ್ಟು ಧನಂಜಯ, ಸುಗ್ರೀವ, ಪ್ರಶಾಂತನ ಮತ್ತೆ ಭೀಮನೆಲ್ಲ ಕರ್ಕ ಬಂದಿದಾರಲ್ಲ,
ಆ ರೀತಿ ಅರ್ಜುನನ್ ಕರ್ಕೊಂಡ್ ಬಂದ್ಬಿಡಕ್ಕಾಯ್ತು.
ಕರ್ಕ ಬರ್ಬೇಕಿತ್ತು ಇವ್ರು, ಅದನ್ನೇ ಹುಡುಕ ಹೋಗಕ್ ಹೋಗ್ಬೇಕಿತ್ತು.
ಕರಡಿ ಏನ್ ಸರ್, ಹೇಗಿದಾನೆ, ಏನಾಯ್ತು ಅವನ ಕತೆ, ಅವನ ಜೀವನ ಹೇಗೆ?
ಸರ್ ಕರಡಿ ಆನೆ
ನೀವು ವೈಲ್ಡ್ ಅಲ್ಲಿ ನೋಡ್ದಾಗ ಹೇಗಿದ್ದ, ಈಗ ಹೇಗೆ?
ಸರ್ ಕರಡಿ ಆನೆ ಇಲ್ಲೆಲ್ಲ ಓಡಾಡಿದೆ, ಈ ರೋಡಲ್ಲೂ ಬಂದಿದೆ, ಫುಲ್ ಸ್ಟ್ರೈಟ್ ರೋಡಲ್ಲೇ ಬಂದಿದೆ. ಉಂಬ್ಳಿ ಬೆಟ್ಟ ದಾಟಿ ಆ ಏನ್ ಉಂಬ್ಳಿ ಬೆಟ್ಟದಿಂದ ಸ್ಟಾರ್ಟ್ ಆಗುತ್ತೆ ಬ್ಯಾಕ್ ವಾಟರ್ ದಾರಿ, ಅಲ್ಲಿಂದ ಇಲ್ಲಿವರೆಗೂ ರೋಡಲ್ಲೇ ಬಂದಿದೆ. ಮತ್ತಲ್ಲಿ ಜನ ನೋಡಿ ಈ ರೋಡಲ್ಲಿ ಹೋಗಿದೆ. ಸಂಜೆ ಏಳು ಗಂಟೆ ಆದ್ರೆ ಕರಡಿ ರೋಡಲ್ಲಿ ಓಡಾಡ್ತಿದ್ದೆ. ನಮ್ಮಲ್ಲೇ ಸರ್ ಇದು ಹುಟ್ಟಿ ಬೆಳೆದಿದ್ದು, ಇನ್ನೆಲ್ಲೂ ಬೆಳೆದ ಬಂದಿದ್ದು ಬೇರೆ ಜಾಗದಿಂದ ಬಂದಿದ್ದಾನೆ ಅಲ್ಲ, ಸೀಗೆ ಅಲ್ಲ ನಮಗೆ ಕರಡಿ ಇಲ್ಲಿ ಹುಟ್ಟಿ ಬೆಳೆದಿದ್ದು. ಕರಡಿ, ಗುಂಡ, ಮೌಂಟೇನ್ನು ಮತ್ತೆ ಸಿ ಇದು ತಣ್ಣೀರು, ಅವೆಲ್ಲ ನಮ್ಮ ಆನೆಗಳು ಸರ್.
ಹೇಗಿದ್ದ ಕರಡಿ ಅವನು ಹೊರ?
ಅವೆಲ್ಲ ಒಂದೇ ಟ್ರೂಪು, ಚಿಕ್ಕ ಚಿಕ್ಕ ಮರಿಗಳ ತರ ಒಂದು ಆರು ಆರೂವರೆ ಅಡಿ ಕಾನಳ್ಳಿ ಕುಳ್ಳ ಈ ಬಾಳೆ ಎಲ್ಲ ಇದಾವಲ್ಲ, ಅದೇ ರೀತಿ ಇದ್ದಿದ್ದ ಆನೆಗಳು. ಒಂದು ಬಿಟ್ಟು ಒಂದಿರ್ತಿರ್ಲಿಲ್ಲ. ಹ್ಞೂ ಒಂದು ಬಿಟ್ಟು ಒಂದಿರ್ತಿರ್ಲಿಲ್ಲ.
ಹಾ, ಯಾವ್ದ್ಯಾವ್ದು ಹೇಳಿ?
ಈ ಕರಡಿ, ಗುಂಡ, ಮೌಂಟೇನ್ನು ಮತ್ತೆ ತಣ್ಣೀರು ಎಲ್ಲ ಫ್ರೆಂಡ್ಸ್ ನಾಲ್ಕು.
ಎಲ್ಲ ಫ್ರೆಂಡ್ಸ್.
ವಿಕ್ರಾಂತ್ ಒಂದು, ವಿಕ್ರಾಂತ್ ಸ್ವಲ್ಪ ಚಿಕ್ಕದು ಅವಕ್ಕೆಲ್ಲ. ಅವೆಲ್ಲ ಒಟ್ಟಿಗಿರ್ತಾ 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 ಏನಾಗುತ್ತೆ ಅದೇ ಹೇಳದ್ನಲ್ಲ ಸರ್, ಆ ಮೆಚುರಿಟಿ ಅನ್ನೋದು ಬಂದ್ಮೇಲೆ ಬಂದ್ಮೇಲೆ ಬೇರೆ ಆಯ್ತಾ, ಅದು ಸಿಂಗಲ್, ಅದು ಒಂಟಿ ಆನೆಗಳಾಯ್ತು. ಒಂಟಿ ಆನೆಗಳಾಯ್ತಾ. ಕ್ಯಾಪ್ಚರಿಂಗ್ ಅಲ್ಲಿ ನೈನ್ಟೀನ್ ಅಲ್ಲಿ ಲಾಕ್ಡೌನ್ ಟೈಮಲ್ಲಿ ಗುಂಡ ಸಿಕ್ತು. ಗುಂಡ ಸಿಕ್ತಾಗ ತಣ್ಣೀರು ಎಂ ಎಂ ಎಸ್ ಬಿಟ್ಟಾಗ ಅದೇನೋ ಆ ಕಡೆ ಸೈಡ್ ಏನೋ ಆಗಿರುತ್ತೆ.
ಗುಂಡೆ ಎಲ್ಲಿದ್ದಾನೆ ಈಗ?
ಆಮೇಲೆ ತಣ್ಣೀರ್ ಹಿಡಿದ್ರು, ತಣ್ಣೀರ್ ಹಿಡಿದು ಕೇರಳ ಬಾರ್ಡ್ರಿಗೆ ಬಿಟ್ರು. ಅದು ಅಲ್ಲಿಗೆ ಹೋಗಿ ಅವರು ಹೈಡೌಸ್ ಇಂಜೆಕ್ಟ್ ಹೊಡೆದು ಸತ್ತೋಯ್ತು. ಅದಾದ್ಮೇಲೆ ಭೀಷ್ಮನ್ ಹಿಡಿದ್ರು. ಭೀಷ್ಮನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹಿಡಿದ್ರು. ಅದು ಚೆನ್ನಾಗಿದೆ ದುಬಾರಲ್ಲಿ, ಅದು ತುಂಬಾ ಚೆನ್ನಾಗಿ ಟ್ರೈನ್ ಆಗಿದೆ. ಅದನ್ನ ದಸರಾಕ್ ತಂದು ದೈತ್ಯಾನೆ ಸರ್ ಅದು ಭೀಷ್ಮ.
ಭೀಷ್ಮ.
ಹಾ, ತುಂಬಾ ದೈತ್ಯಾನೆ ಅದು. ಲೆಂತ್ ನೋಡಿ ಬೇಕಾದ್ರೆ ಆ ಥರ ಲೆಂತ್ ಇರೋದು ಅರ್ಜುನನ್ ಬಿಟ್ಟು ಭೀಷ್ಮನಿಗೆ. ಅದ್ ಬಿಟ್ಟು ಈ ಕರಡಿ, ಕರಡಿ ಭೀಷ್ಮ ಇದೆಯಲ್ಲ, ಒಂದೇ ಹೋಲಿಕೆ ಇದೆ ಅದು ಆನೆ. ಕರಡಿ ಸ್ವಲ್ಪ ಏಜಲ್ಲಿ ಚಿಕ್ಕದು, ಏಜಲ್ಲಿ ದೊಡ್ಡದು, ಭೀಷ್ಮ ಸ್ವಲ್ಪ ಚಿಕ್ಕದು, ಬಟ್ ಹೋಲಿಕೆ ಒಂದೇ ಇದೆ. ಆಮೇಲೆ ಆಯ್ತು, ಆಮೇಲೆ ಈಗ ಸೀಗೆ ಉಳಿದಿತ್ತು, ವಿಕ್ರಾಂತ್ ಉಳಿದಿತ್ತು, ಕರಡಿ ಉಳಿದಿತ್ತು. ಅವಾಗ ಅಪ್ಪನೇ ಇವು ಚಿಕ್ಕವು ಅಂತ ಬಿಟ್ರು, ಇಲ್ಲ ಅವಾಗ್ಲೇ ಡಾಟ್ ಮಾಡ್ಬೋದಿತ್ತು. ಈಗ ಈಗ ಕರಡಿ ಅಂತ ಇಟ್ಟಿದ್ದೆ ಅವ್ರುಗಳೆಲ್ಲ.
ಹೇಳಿ, ನಿಮ್ ತಂದೆ ಗೊತ್ತಿತ್ತ ಕರಡಿ ಬಗ್ಗೆ?
ಒಳ್ಳೆ ಕರಡಿ ತರ ಐತಲ್ಲ ಅಂತ ಕರಡಿ ಅಂತ ಇಟ್ರು. ಆಮೇಲೆ ಇನ್ನೊಬ್ರು ಹೇಳ್ತಾರೆ ಇಲ್ಲಿ ಕರಡಿ ಬೆಟ್ಟದಲ್ಲಿ ಯಾವಾಗ್ಲೂ ಇರ್ತಿತ್ತು ಅಂತ ಕರಡಿ ಅಂತ ಇಟ್ರು ಅಂತಾರೆ. ಅದ್ ಕರಡಿ ಬೆಟ್ಟದಲ್ಲಿ ಅತಿ ಹೆಚ್ಚಿರ್ತಿರ್ಲಿಲ್ಲ, ಅದು ಕರಡಿ ತರ ಕರ್ ಕಪ್ಪಗಿತ್ತು.
ಹ
ತೋಟದೊಳಗಡೆ ಈ ಇದಕ್ಕೆ ಸುಣ್ಣ ಎರಚಕ್ಕೆ ಫಲವತ್ತತೆ ಬರಕ್ ಸುಣ್ಣ ಎರ್ತಾರೆ ವರ್ಷಕ್ಕೋ ಎರಡ್ ಸಾವಿರ ಎರಡು ವರ್ಷಕ್ಕೊಂದ್ಸಲ. ಆ ಮೂಟೆಗಳನ್ನ ಜೋಡಿಸಿದ್ರೆ ಫುಲ್ ಮೈ ಮೇಲೆಲ್ಲ ಸುಣ್ಣ ಎರ್ಚ್ಕೊಬಿಟ್ಟು ಬೆಳ್ಳಗ್ ಬರೋದು ಇದು ಕರಡಿ.
ಯಾವುದು? ಹ, ಬೆಳ್ಳಗಾಗೋದು.
ಆ ಸು ಹ್ಮ್ ಸುಣ್ಣ ಎಲ್ಲ ಒಡ್ಕೊಬಿಡೋದು, ಆ ಸುಣ್ಣನ ಮೈ ಮೇಲೆ ಹರ್ಚ್ಕೊಬಿಡೋದು.
ಹಾ,
ಫುಲ್ಲು ಸುಣ್ಣ ಹರ್ಚ್ಕೊಂಡ್ರೆ ಆನೆ ಹೆಂಗ್ ಕಾಣ್ಬೋದು?
ಬೆಳ್ಳಗೆ ಬರೋದು.
ಯಾರಿಗಾದ್ರೂ ನೋಡ್ದಾನೆ ಆನೆ ನೋಡ್ದಾರ ಅಪರೂಪಕ್ಕೆ ನೋಡೋರು ನಾ ಕರ್ಕೊಂಡ್ಬಂದ್ ತೋರ್ಸೋದು ಬಿಳಿ ಆನೆ ಅಂತಿದ್ರು.
ಬಿಳಿ ಆನೆ ಬಂತು.
ಆ ರೀತಿ ಚೇಷ್ಟೆ ಇತ್ತು. ಆಮೇಲೆ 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 ಒಂಟಿ ಆಯ್ತು. ಇದ್ರ ಮಧ್ಯೆ ಇದಿತ್ತು.